ಎಲ್ರಿಗೂ ನಮಸ್ಕಾರ, ಆತ್ಮೀಯ Dhruvathare YouTube channel ಗೆ ಸ್ವಾಗತ. ಒಂದಷ್ಟು ವಿಡಿಯೋಗಳನ್ನ ನೀವು ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇರ್ತೀರಾ. komal Kumar ಅವ್ರದ್ದು ಒಂದು ಇಂಟರ್ವ್ಯೂ ಇದು. ಹಳೆ ಇಂಟರ್ವ್ಯೂನೋ ಹೊಸ ಇಂಟರ್ವ್ಯೂನೋ ಗೊತ್ತಿಲ್ಲ, ಆದ್ರೆ ಒಂದಷ್ಟು ವಿಷಯಗಳನ್ನ ಅದ್ರಲ್ಲಿ ಹೇಳಿದ್ದಾರೆ. ಅದರಿಂದ ಒಂದಷ್ಟು ಸಾಮಾಜಿಕ ಜಾಲತಾಣದಲ್ಲಿ ಒಂದು ಹೊಸದಾಗಿ ಒಂದು ವೈರಲ್ ಆಗಿರೋಂಥ ವಿಡಿಯೋ ಅದು. ಅದ್ರಲ್ಲಿ ಏನಾಗಿದೆ ಅಂತಂದ್ರೆ, ಈಗ ಒಂದಷ್ಟು ಜನ ವಿಷ್ಣುವರ್ಧನ್ ವರ್ಸಸ್ komal Kumar ಅನ್ನೋ ಥರ ಎಲ್ಲ ಮಾಡ್ತಿದ್ದಾರೆ. ಇಬ್ರು ಕೂಡ ಹಾರ್ಡ್ ವರ್ಕರು, ಇಬ್ರು ಕೂಡ ನಮ್ಮ ಕನ್ನಡ ಇಂಡಸ್ಟ್ರಿ ನಟ್ರೆ. ಒಬ್ರು ಸೀನಿಯರು, ಇನ್ನೊಬ್ರು ಜೂನಿಯರು. ಈ ವಿಷಯ ಏನಾಗಿದೆ, ಇದ್ರ ಬಗ್ಗೆ komal Kumar ಅವ್ರು ಕ್ಲಾರಿಟಿ ಏನ್ ಕೊಟ್ಟಿದ್ರು ಅಂತ ನೋಡೋದಾದ್ರೆ, ಇದು ಬಂದು ಮಾತಾಡ್ ಮಾತಾಡ್ ಮಲ್ಲಿಗೆ ಸಿನಿಮಾ ಶೂಟಿಂಗ್ ನಡೆಯುವಂತ ಸಂದರ್ಭದಲ್ಲಿ ಏನಾಗುತ್ತೆ ಅಂತಂದ್ರೆ, ಪ್ರೊಡ್ಯೂಸರ್ ಕೆ ಮಂಜು ಅವರು komal Kumar ಅವ್ರನ್ನ ಅಪ್ರೋಚ್ ಮಾಡ್ತಾರೆ. ಒಂದು ಸೀನ್ ಇದೆ, ಬಂದು ಮಾಡ್ಬೇಕು ಅಂತ ಅಂದ್ಬಿಟ್ಟು. komal Kumar ಅವರು ಫಸ್ಟೇ ಹೇಳಿದ್ರಂತೆ ಪ್ರೊಡ್ಯೂಸರ್ಗೆ, ಈ ಸಿನಿಮಾದಲ್ಲಿ ಏನಾದ್ರು ಸಣ್ಣ ಪುಟ್ಟ ರೋಲ್ ಇತ್ತು ಅಥವಾ ಒಂದು ಜನಗಳ ಮಧ್ಯೆ ನಾನು ಕಾಣಿಸ್ತಿಲ್ಲ ಅಂತಂದ್ರೆ ನಾನು ಈ ಸಿನಿಮಾದಲ್ಲಿ ಮಾಡೋದಕ್ಕಾಗಲ್ಲ ಅಂತ ಅಂದ್ಬಿಟ್ಟು. ಸರಿ, ಪ್ರೊಡ್ಯೂಸರ್ ಕೂಡ ಇಲ್ಲ, ಆ ಥರದ್ದೇನೆಲ್ಲ ಒಳ್ಳೆ ಕ್ಯಾರೆಕ್ಟರ್ ಹಾಕ್ಸಿರ್ತೀನಿ ಬನ್ನಿ ಅಂತ ಹೇಳಿದ್ರಂತೆ. ಆದ್ರೆ ಏನಾಗುತ್ತೆ ಅಂತಂದ್ರೆ, ಮಾತಾಡ್ ಮಲ್ಲಿಗೆ ಸೀನಲ್ಲಿ ಒಂದು ಸಾಂಗ್ಸ್ ಅಲ್ಲಿ ಒಂದು 40 ಜನ ಇರ್ತಾರೆ ಚಿತ್ರೀಕರಣದಲ್ಲಿ. ಅದ್ರಲ್ಲಿ ಒಂದು ಚಿಕ್ಕ ಕ್ಯಾರೆಕ್ಟರ್ ಕೊಟ್ಬಿಟ್ಟಿರ್ತಾರೆ komal ಅವ್ರಿಗೆ. ಅದನ್ನ ನೋಡ್ಬಿಟ್ಟು komal ಅವರು ಹೇಳ್ದೆ ಕೇಳದೆ ಶೂಟಿಂಗ್ ಸೆಟ್ ಇಂದ ಬಂದ್ಬಿಟ್ಟಿರ್ತಾರೆ, ಇಲ್ಲ ನಾನು ಈ ಚಿಕ್ಕ ಕ್ಯಾರೆಕ್ಟರ್ ಮಾಡೋಕ್ಕಾಗಲ್ಲ ಅಂತ. ಯಾಕಂದ್ರೆ ಅಷ್ಟ್ರಲ್ಲಿ ಆಲ್ರೆಡಿ komal ಅವರು ಒಂದು ಸ್ಟಾರ್ ಆಗಿರ್ತಾರೆ, ಒಂದು ಕಾಮಿಡಿ ಸ್ಟಾರ್ ಆಗಿರ್ತಾರೆ. ಹಿಂದೆ ಬಂದಂತ ಒಂದ್ 2-3 ಸಿನಿಮಾಗಳೆಲ್ಲ ಚೆನ್ನಾಗಿ ಹಿಟ್ಟಾಗಿರುತ್ತೆ ಅವ್ರದ್ದು. ಜನ ಕಂಡುಹಿಡಿತಾ ಇರ್ತಾರೆ, ಅವು ಜಗ್ಗೇಶ್ ಅವ್ರ ತಮ್ಮ ಚೆನ್ನಾಗಿ ಆಕ್ಟ್ ಮಾಡ್ತಾರೆ, ಒಳ್ಳೊಳ್ಳೆ ಸಿನಿಮಾಗಳು ಮಾಡ್ತಾರೆ, ಮುಂದೆ ಒಳ್ಳೆ ಹೀರೋ ಆಗ್ಬೋದು ಅಂತ ಅಂದ್ಬಿಟ್ಟು. ಅವ್ರನ್ನ ಕರ್ಕೊಂಡೋಗಿ ಅದೊಂದು ಸಣ್ಣ ಕ್ಯಾರೆಕ್ಟರ್ನ ಹಾಕಿದ್ರೆ ಜನ ಮತ್ತೆ ನೋಡೋ ದೃಷ್ಟಿ ಬೇರೆ ಆಗುತ್ತೆ. ಸಣ್ಣ ಕ್ಯಾರೆಕ್ಟರ್ ಹಾಕಿದ್ರೆ ಮತ್ತೆ ಮಾಡೋದಕ್ಕೆ ಅವ್ರಿಗೂ ಕೂಡ ಒಂಥರ ಮುಜುಗರ ಅನ್ಸುತ್ತೆ. ಆದ್ರೆ ಒಂದಷ್ಟು ಜನಗಳು ಏನ್ ಮಾತಾಡ್ಕೋತಾರೆ ಅಂತಂದ್ರೆ, komal ಅವ್ರು ಒಂದ್ ಸ್ವಲ್ಪ ಹೆಸರು ಬಂದ್ಬಿಟ್ಟಿದೆ, ಅವರು ಕನ್ನಡ ಸಿನಿಮಾದಲ್ಲಿ ಸರಿ ಮಾಡ್ತಾ ಇಲ್ಲ, ಅದು ವಿಷ್ಣುವರ್ಧನ್ ಅವ್ರ ಸಿನಿಮಾ ಒಂದು ಒಳ್ಳೆ ಚಾನ್ಸ್ ಕೊಟ್ರು ಕೂಡ ಆ ಸಿನಿಮಾದಲ್ಲಿ komal ಅವ್ರು ಮಾಡ್ತಾ ಇಲ್ಲ ಒಂದಂತ ಒಂದಷ್ಟು ಜನ ಮಾತಾಡ್ಕೋತಾರೆ. ಒಂದಷ್ಟು ಜನ ವಿಷ್ಣು ಸರ್ ಹತ್ರ ಕೂಡ ಹೋಗಿ ಹೇಳ್ತಾರಂತೆ, komal ಅವರು ನಿಮ್ ಸಿನಿಮಾಗೆ ಆಯ್ಕೆ ಆಗಿದ್ರು, ಆದ್ರೆ ನಿಮ್ ಸಿನಿಮಾನೇ ಬಿಟ್ಟು ಹೊಂಟೋದ್ರು, ಹಂಗೆ ಹಂಗೆ ಅಂತ ಅಂದ್ಬಿಟ್ಟು ಒಂದಷ್ಟು ಚಾಡಿ ಮಾತುಗಳನ್ನ ವಿಷ್ಣುವರ್ಧನ್ ಸರ್ ಅವ್ರಿಗೆ ಹೇಳ್ಬಿಡ್ತಾರೆ. ವಿಷ್ಣುವರ್ಧನ್ ಸರ್ ಅವ್ರು ಏನ್ ಮಾಡ್ತಾರೆ, ಅದನ್ನ ಒಂದ್ ಸ್ವಲ್ಪ ಮನ್ಸಲ್ಲಿ ಇಟ್ಕೋತಾರಂತೆ. ಮನ್ಸಲ್ಲಿ ಇಟ್ಕೊಂಡು ಸರಿ ಓಕೆ ಬಿಡು ಅಂತಂದ್ಬಿಟ್ಟು ಸುಮ್ಮನಾಗಿರ್ತಾರೆ. ನೆಕ್ಸ್ಟು ಆಪ್ತರಕ್ಷಕ ಶೂಟಿಂಗ್ ನಡೆಯುತ್ತೆ. ಶೂಟಿಂಗಲ್ಲಿ ಅದು ವಿಷ್ಣು ಸರ್ದು ಕೊನೆ ಸಿನಿಮಾ. ಅದಾದ್ಮೇಲೆ ವಿಷ್ಣು ಸರ್ ಯಾವುದೇ ಸಿನಿಮಾ ಕೂಡ ಮಾಡೋಕ್ಕಾಗ್ಲಿಲ್ಲ. ಯಾಕಂದ್ರೆ ಎಲ್ಲರಿಗೂ ಗೊತ್ತು, ಅವರು ಹೃದಯಾಘಾತದಿಂದ ಮರಣ ಹೊಂದ್ತಾರೆ. ಆ ಸಿನಿಮಾದಲ್ಲಿ ಒಂದು ಕಾಮಿಡಿ ಸೀನ್ಗೆ ನಿರ್ದೇಶಕರು ಪಿ ವಾಸು ಅವರು ಬಂದು ಈ ಸಿನಿಮಾದಲ್ಲಿ komal ಅವರು ಆ್ಯಕ್ಟ್ ಮಾಡಬೇಕು, ಅವ್ರದ್ದು ಒಳ್ಳೆ ಕಾಮಿಡಿ ಸೆನ್ಸ್ ಇದೆ, ತುಂಬಾ ಚೆನ್ನಾಗಿ ಆಕ್ಟಿಂಗ್ ಮಾಡ್ತಾರೆ ಅಂತ ಅಪ್ರೋಚ್ ಮಾಡ್ತಾರೆ. komal ಸರ್ಗೆ ಏನಾಗುತ್ತೆ ಅಂತಂದ್ರೆ, ವಿಷ್ಣು ಸರ್ ಆಕ್ಟ್ ಮಾಡೋದಲ್ವ, ಖುಷಿಯಿಂದ ಒಪ್ಕೋತಾರೆ. ಆದ್ರೆ ವಿಷ್ಣು ಸರ್ಗೆ ಹಳೇದೊಂದು ಕೋಪ ಇರುತ್ತೆ, ನನ್ನ ಸಿನಿಮಾದಲ್ಲಿ ಆಕ್ಟ್ ಮಾಡದೆ ಹೊಂಟೋಗ್ಬಿಟ್ರು ಅಂತ ಅಂದ್ಬಿಟ್ಟು. ಅದಕ್ಕೋಸ್ಕರ ಏನ್ ಮಾಡ್ತಾರೆ, ಪಿ ವಾಸು ಅವ್ರಿಗೆ ಹೇಳ್ತಾರಂತೆ, ಇಲ್ಲ ನೀನು komalನ ಹಾಕೋಬೇಡ, ಹಾಕೊಳ್ಳೋದಾದ್ರೆ ನನಗೆ ಇಷ್ಟ ಆಗೋದಿಲ್ಲ, ಬೇರೆ ಯಾರನ್ನಾದ್ರೂ ಹಾಕು ಅಂತ ಅಂದ್ಬಿಟ್ಟು. ವಾಸು ಅವರೇ ಏನ್ ಮಾಡ್ತಾರೆ, ಇಲ್ಲ ನನಗೆ komal ಅವರೇ ಬೇಕು, ಇದಕ್ಕೆ ಚೆನ್ನಾಗಿ ಸೂಟ್ ಆಗ್ತಾರೆ ಅಂತ ಅಂದ್ಬಿಟ್ಟು ವಿಷ್ಣು ಸರ್ದು ಕನ್ವಿನ್ಸ್ ಮಾಡಿ ಅವ್ರಿಗೆ ಆ ಸಿನಿಮಾದಲ್ಲಿ ಮಾಡಿಸ್ತಾರೆ. ಮಾಡಿಸಿದಾಗ ಒಂದಷ್ಟು ಕಾಮಿಡಿ ಸೀನ್ಸ್ಗಳಿದ್ದಾಗ komal ಅವ್ರು ಏನ್ ಮಾಡ್ತಾರಂತೆ, ಪಿ ವಾಸು ಅವ್ರಿಗೆ ಹೇಳ್ತಾರಂತೆ, ಒಂದಷ್ಟು ಬದಲಾವಣೆ ಮಾಡೋಣ, ಕಾಮಿಡಿ ಇನ್ನೂ ಚೆನ್ನಾಗಿ ವರ್ಕ್ ಆಗುತ್ತೆ ಅಂತ ಅಂದ್ಬಿಟ್ಟು. ಅವು ಪಿ ವಾಸು ಅವ್ರು ಬೇಡ ಇದೇ ಇರಲಿ ಅಂತ ಹೇಳ್ತಾರಂತೆ. ಯಾಕಂದ್ರೆ ತಮಿಳಲ್ಲಿ ವಡಿವೇಲ್ಗೆ ಮಾಡಿದ್ದೀನಿ, ನಾನು ಮಾಡೋದೆಲ್ಲ ಕಾಮಿಡಿ ತುಂಬಾ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು. komal ಅವ್ರು ಹೇಳೋದಂತೆ, ತಮಿಳು ನೇಟಿವಿಟಿನೇ ಬೇರೆ, ಕನ್ನಡದ ನೇಟಿವಿಟಿನೇ ಬೇರೆ, ಇಲ್ಲಿ ಸ್ವಲ್ಪ ಚೇಂಜಸ್ ಮಾಡೋಣ, ತುಂಬಾ ಚೆನ್ನಾಗಿ ಬರುತ್ತೆ ಇಲ್ಲಿ, ಯಾಕೆಂದ್ರೆ ಅಲ್ಲಿ ಪ್ರಾಸಗಳು ಜಾಸ್ತಿ ಸಿಗುತ್ತೆ, ಇಲ್ಲಿ ಸ್ವಲ್ಪ ನಾವು ಬೇರೆ ಥರನೇ ಕಾಮಿಡಿ ವರ್ಕ್ ಮಾಡೋಣ ಅಂತ ಅಂದ್ಬಿಟ್ಟು. ಸರಿ ಆಯ್ತು ಅಂತ ಒಪ್ಕೊಂಡು ಅವಾಗ ಅದನ್ನ ಶೂಟಿಂಗ್ ನಡೆಯೋ ಟೈಮಲ್ಲಿ ವಿಷ್ಣು ಸರ್ ಹತ್ರ ಸ್ಕ್ರಿಪ್ಟ್ ತೊಗೊಂಡು ಹೋಗ್ತಾರಂತೆ, ಒಂದಷ್ಟು ಚೇಂಜಸ್ ಮಾಡಿ. ಆಗ ವಿಷ್ಣು ಸರ್ ಅಲ್ಲಿ ಇದ್ದಿದ್ದು ಫೈಲ್ ಗೀಲೆಲ್ಲ ಎತ್ತಿ ಎಸ್ತು, ಇವ್ನು ಹೇಳ್ದ ಅಂದ್ಬಿಟ್ಟು ಸ್ಕ್ರಿಪ್ಟ್ನ ಚೇಂಜ್ ಮಾಡ್ತಿದ್ದೀರಾ ನೀವು, ನಾನು ಹೇಳಿದ್ವ ಫಸ್ಟೇ ಹಾಕೋಬೇಡಿ ಅಂತ ಅಂದ್ಬಿಟ್ಟು, ಹಂಗೆ ಹಂಗೆ ಅಂತ ಸ್ವಲ್ಪ ಕೂಗಾಡ್ತಾರಂತೆ komal ಅವ್ರ ಮೇಲೆ. ಆವಾಗ ಏನು ಮಾಡ್ತಾರಂತೆ, komal ಅವರು ವಿಷ್ಣು ಸರ್ನ ಕೂರಿಸ್ಬಿಟ್ಟು ಹೇಳ್ತಂತೆ, ಸರ್ ಹಿಂಗಲ್ಲ ಸರ್, ಈ ಥರ ಸ್ಕ್ರಿಪ್ಟ್ ಈ ಥರ ಇದೆ, ಈ ಥರ ಚೆನ್ನಾಗಿದೆ ಹಿಂಗೆ ಅಂತ ಎಕ್ಸ್ಪ್ಲೇನ್ ಮಾಡ್ತಾರಂತೆ. ಮುಂಚೆ ಬರ್ಕೊಂಡೋದಕ್ಕಿಂತ ತುಂಬ ಜಾಸ್ತಿ ನಗು ಬರುತ್ತೆ ಇರ್ತದೆ. ಹಾಗಾಗಿ ವಿಷ್ಣು ಸರ್ಗೂ ಕೂಡ ಇಷ್ಟ ಆಗುತ್ತೆ. ಸರಿ ಓಕೆ ಇದನ್ನೇ ಮಾಡೋಣ ಅಂತ ಅಂದ್ಬಿಟ್ಟು ಸಿನಿಮಾ ಕೂಡ ನೋಡಿದ್ರೆ ನೀವು ಆಪ್ತರಕ್ಷಕ ಫಸ್ಟ್ ಆಫ್ ಫುಲ್ ಕಾಮಿಡಿನೇ ಇದೆ. ಆ ಕಾಮಿಡಿ ಫುಲ್ಲು 90% ಸಿನಿಮಾದಲ್ಲಿ ತುಂಬ ಅದ್ಭುತವಾಗಿ ಆ್ಯಕ್ಟ್ ಮಾಡಿ ಒಂದು ಆ ಸಿನಿಮಾನ ಅರ್ಧ ತಿನ್ಕೊಂಡಿರೋದೇ ಫಸ್ಟ್ ಆಫ್ ಆಲ್ komal ಅವರು, ಅಷ್ಟು ಅದ್ಭುತವಾಗಿದೆ ಕಾಮಿಡಿ ಅವ್ರದ್ದು. ಹಾಗಾಗಿ ಸರಿ ಓಕೆ ಅಂತ ಆಕ್ಟ್ ಮಾಡ್ತಾರೆ. ಆಮೇಲೆ komal ಅವರು ವಿಷ್ಣು ಸರ್ಗೆ ಒಂದ್ಸರಿ ಒಂದು ಡಿನ್ನರ್ ಕರ್ಕೊಂಡು ಹೋದಾಗ ಅಲ್ಲಿ ಕೂರಿಸಿ ಹೇಳ್ತಾರಂತೆ, ಈ ಥರ ಒಂದು 40 ಜನ ಇದ್ರು, ಒಂದು ಚಿಕ್ಕ ಕ್ಯಾರೆಕ್ಟರ್ ಹಾಕ್ಬಿಟ್ಟಿದ್ರು, ಈ ಥರ ಆಗ್ಬಿಟ್ಟಿದೆ, ಸೊ ಹಂಗಾಗಿ ಈ ಥರ ವಿಷಯಗಳೆಲ್ಲ ಆಗಿದೆ, ನಿಮ್ಗೆ ಯಾರೋ ಚೆನ್ನಾಗಿ ಕಿವಿ ಚುಚ್ಚಿಬಿಟ್ಟಿದ್ದಾರೆ, ಒಂದು ತಪ್ಪೇನಿಲ್ಲ ಇದರಲ್ಲಿ ಅಂತ. ಆಗ ವಿಷ್ಣುವರ್ಧನ್ ಒಂದು ಸ್ವಲ್ಪ ಸರ್ ಒಂದು ಸ್ವಲ್ಪ ರಿಯಲೈಸ್ ಆಯ್ತಂತೆ, ಹೌದಲ್ವಾ, ಈ ಥರನೂ ಇರ್ಬೋದಲ್ವಾ, ನಾನು ಯಾಕೆ ಇದನ್ನ ರಾಂಗ್ ಆಗಿ ತಿಳ್ಕೊಂಡೆ ಅಂತ ಅಂದ್ಬಿಟ್ಟು ಅವಾಗ ನಗಾಡ್ಕೊಂಡು ಇಬ್ರು ಚೆನ್ನಾಗಾದ್ರಂತೆ. ಬಟ್ ಇವಾಗಿನ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಯಾವ ಥರ ಆಗ್ತಿದ್ದಾರೆ ಅಂದ್ರೆ, komal Kumar versus Vishnuvardhan ಅಂತೆಲ್ಲ ಹಾಕ್ಬಿಟ್ಟಿದ್ದಾರೆ. ಅದೇನಾಗುತ್ತೆ ಅಂತಂದ್ರೆ ವಿಷ್ಣುವರ್ಧನ್ ಸರ್ಗಿರೋ ರೆಸ್ಪೆಕ್ಟು ಮರ್ಯಾದೆನೇ ಬೇರೆ ಕನ್ನಡ ಇಂಡಸ್ಟ್ರಿಲಿ. ಯಾಕಂದ್ರೆ 200 ಸಿನಿಮಾ ನಾಯಕನಾಗಿ ಆಕ್ಟ್ ಮಾಡಿದ್ದಾರೆ ಮತ್ತು ಅವ್ರದ್ದೊಂದು ಬೇರೆ ಲೆವೆಲ್ ಇದ್ದಾರೆ. ಯಾಕಂದ್ರೆ ಅಣ್ಣವ್ರನ್ನ ಬಿಟ್ಟರೆ ನೆಕ್ಸ್ಟ್ ಇರೋದೇ ವಿಷ್ಣು ಸರ್. komal sir ಕೂಡ ಅಷ್ಟೇ ಅದ್ಭುತವಾಗಿ ಮಾಡಿದ್ದಾರೆ. ಈಗ ರೀಸೆಂಟ್ ಒಂದು 2 ವೀಕ್ಸ್ ಇಂದ ಅವ್ರದ್ದು ಕೋಣ ಕೂಡ ರಿಲೀಸ್ ಆಯ್ತು ಸಿನಿಮಾ, ಅದು ಕೂಡ ಅದ್ಭುತವಾಗಿ ಯಶಸ್ಸಾಗ್ತಿದೆ. komal ಸರ್ಗೂ ಕೂಡ ಮುಂದೆ ತುಂಬಾ ಒಳ್ಳೇದಾಗ್ಲಿ. ಈ ತರ ಒಂದು ಕಾಂಟ್ರವರ್ಸಿಗಳೆಲ್ಲ ಸ್ವಲ್ಪ ಆದಷ್ಟು ಬೇಗ ನಿಲ್ಲಿ ಅಂತ ಕೇಳ್ಕೊತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. komal ಸರ್ಗೂ ಒಳ್ಳೇದಾಗ್ಲಿ, ಸಿನಿಮಾಗೂ ಕೂಡ ಒಳ್ಳೇದಾಗ್ಲಿ. ಎಲ್ರಿಗೂ ನಮಸ್ಕಾರ.